ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಿನ್ನೆ ಹಾವೇರಿಯಲ್ಲಿ ಸಕ್ಕರೆ ಸಚಿವರು ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕಬ್ಬಿನ ಬೆಲೆ ಬಗ್ಗೆ ಒಂದು ವಿಷಯವನ್ನು ಹೇಳಿದ್ದಾರೆ. ನಿನ್ನೆ ನಡೆದ ಮೀಟಿಂಗ್ನಲ್ಲಿ 3200 ರೂಪಾಯಿ ಇದು ಆಗಿದೆ, ಇನ್ನೂ ಕೊಡಲಿಕ್ಕೆ ನಾನು ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ವಿಷಯದಲ್ಲಿ ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಎರಡೇ ತಗೊಂಡಿದ್ದು, ವಿಜಯಪುರ ಜಿಲ್ಲೆಯನ್ನು ಬಿಟ್ಟಿದ್ದಕ್ಕೆ ನನಗೆ ಒಂದು ಸರಿ ಅನಿಸ್ತಾ ಇಲ್ಲ. ಯಾಕೆ ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟೊಂದು ರೈತರು ಕಬ್ಬು ಬೆಳೀತಾ ಇದ್ದಾರೆ. ನಮ್ಮ ಹತ್ತಿರ ಕೃಷ್ಣೆಯ ನೀರು ಇದೆಯೋ ಇಲ್ಲವೋ ಗೊತ್ತಾಗ್ತಿಲ್ಲ. ಅವ್ರು ಹೇಳಿದ ಮಾತಿನ ಮಾತು ನೋಡಿದರೆ ನಾನು ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ಸಕ್ಕರೆ ಸಚಿವರು ಕೂಡಲೇ ವಿಜಯಪುರ ಜಿಲ್ಲೆಯನ್ನು ಅದರ ಜೋಡಿ ಸೇರ್ಪಡೆ ಮಾಡ್ಕೋಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ ಅವ್ರಿಗೆ. ನಿಮ್ಗೆ ಯಾಕಂದ್ರೆ ಇದು ಹಿಂಗೆ ಬಿಜಾಪುರ ಜಿಲ್ಲೆಯನ್ನು ಬಿಟ್ಟಿದ್ದ ಕರೆ ಆತಪ್ಪ ಅಂದ್ರೆ ಮತ್ತೆ ಇಲ್ಲಿ ಉಗ್ರ ಹೋರಾಟ ಚಾಲೂ ಆಗ್ತದೆ. ಬೆಳಗಾವಿ ಬಾಗಲಕೋಟೆ ಎಷ್ಟೇ ಯಾಕ್ರಿ, ಅದಷ್ಟೇ ಅಲ್ಲಿ ಅಷ್ಟೇ ಕೃಷ್ಣ ಹರಿದೈತೇನು? ಬಿಜಾಪುರದಾಗ ಹರಿದಿಲ್ಲ. ಒಟ್ಟು ಡ್ಯಾಮಿನ ಸಂಬಂಧ ಭೂಮಿನ ಕಳ್ಕೊಂಡೇವು ನಾವು. ಕೈ ಬಿಟ್ಟ ಹೋದ ಜಿಲ್ಲೆಯನ್ನು ಅದನ್ನು ಸೇರ್ಪಡೆ ಮಾಡಿಕೊಂಡು ಸುದ್ದಿಗೋಷ್ಠಿಯಲ್ಲಿ ಹೇಳ್ಬೇಕಂತ ತಕ್ಷಣ ನಾವು ವಿನಂತಿ ಮಾಡ್ಕೋತೀನಿ ಸಚಿವರಲ್ಲಿ. ಬಿಜಾಪುರ ಜಿಲ್ಲೆ ಅಂದರೆ ಏನಾಗ್ಬಿಟ್ಟಿದೆ ಅಂತಂದರೆ ಇಲ್ಲಿ ಯಾರೂ ಕೇಳೋರಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಾರ. ವಿಮಾನ ಹಾರಾಟ ಆಗವಲ್ದು, ವಿಮಾನ ನಿಲ್ದಾಣ ಮಾಡ್ಯಾರ. 371J ಸಿಗಬೇಕಾಯಿತು, 371J ಸಿಗಲಿಲ್ಲ. ಈ ಮೆಡಿಕಲ್ ಕಾಲೇಜ್ ಸಂಬಂಧ ಹೋರಾಟ 50 ದಿವಸದಿಂದ ಮಾಡಕತ್ತಾರ, ಇನ್ನೂ ಆ ಮೆಡಿಕಲ್ ಕಾಲೇಜ್ ಆಗ್ತಾ ಇಲ್ಲ. ನಾನು ಹೇಳೋ ತಾತ್ಪರ್ಯ ಇಷ್ಟೇ, ಜನರಿಗೆ ಶೀಘ್ರವೇ ಕಬ್ಬು ಬೆಲೆ ನಿಗದಿ ಮಾಡಬೇಕು, ರೈತರ ನೆಮ್ಮದಿಯನ್ನು ಹಾಳು ಮಾಡಬೇಡ್ರಿ. ನಾ ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ರೈತರು ಯಾರೂ ಆತ್ಮಹತ್ಯೆಗೆ ಹೋಗಬೇಡ್ರಿ, ವಿಷ ತಗೊಳ್ಳೋ ಕೆಲಸ ಮಾಡಬೇಡ್ರಿ. ಮುಂದೆ ಬರುವಂಥ ಚುನಾವಣೆಯಲ್ಲಿ ಪಾಠ ಕಲಿಸ್ರಿ ತೆಗ್ಸಿ ನಾನು ರೈತರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತಿನ ದಿವಸ ನಾನು ಈ ಒಂದು ಮಾಧ್ಯಮ ಈ ಗೋಷ್ಠಿಯಲ್ಲಿ ಮುಗಿಸ್ತೀನಿ. ನಾನು ಮಲ್ಲಿಕಾರ್ಜುನ್ ಕೆಂಗನಾಳ ದೇಶದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ. ನಮಸ್ಕಾರ.